Hi friends, welcome back to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ಮನೆಗೆ ನಾಮಕರಣಕ್ಕೋಸ್ಕರ ಬಂದಿರ್ತಾನೆ. ಶಕುಂತಲಾ ವಿಕ್ರಮ್ನ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಸೌಂದರ್ಯ ವಿಕ್ರಮ್ ಕೈಲಿ ಮಗು ಕೊಡ್ತಾಳೆ, ಅದನ್ನ ಯಾರ ಕೈಲೂ ಸಹಿಸಕ್ಕಾಗಲ್ಲ. ವೇದ ಮತ್ತೆ ವಿಕ್ರಮ್ ಇಬ್ರು ಮಗುಗೋಸ್ಕರ ಒಂದ್ ಹೆಸರನ್ನ ಹುಡುಕಿ ಒಂದೇ ಸಲ ಹೇಳುವಾಗ ಎಲ್ರಿಗೂ ಶಾಕ್ ಆಗುತ್ತೆ. ಯಾಕಂದ್ರೆ ಇಬ್ರು ಸೇರಿ ಒಂದೇ ಹೆಸರನ್ನ ಹೇಳಿರ್ತಾರೆ. ತೊಟ್ಲಲ್ಲಿ ಮಗುನ ಮಲಗಿಸೋ ಶಾಸ್ತ್ರನ ಯಾರ್ ಮಾಡೋದಂತ ಯೋಚನೆ ಮಾಡ್ತಾ ಇರುವಾಗ ನೀನ್ ತಾನೇ ಈ ಮಗುನ ಸೋದ್ರು ಮಾವ, ನೀನೇ ಈ ಶಾಸ್ತ್ರ ಮಾಡು ಅಂತೇಳಿ ಸೌಂದರ್ಯ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ವಿಕ್ರಮ್ ಮಗುನ ಇಸ್ಕೊಂಡು ತೊಟ್ಲಲ್ಲಿ ಮಲಗಿಸಕ್ಕೆ ಅಂತ ಹೋಗಿ ತಗೊಳ್ಳಿ ಅಮ್ಮ ಅಂತ ಹೇಳ್ತಾನೆ. ಅಲ್ಲಿ ವಿಕ್ರಮ್ಗೆ ತುಂಬಾನೇ ದೊಡ್ಡ ಶಾಕ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ಶಕುಂತಲಾನ ನೋಡ್ತಾನೆ. ಇಷ್ಟು ವರ್ಷ ಆದ್ಮೇಲೆ ಸಡನ್ ಆಗಿ ಅಮ್ಮನ ನೋಡಿ ವಿಕ್ರಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಹಾಗೇನೆ ತುಂಬಾ ಶಾಕ್ ಕೂಡ ಆಗುತ್ತೆ. ಶಕುಂತಲಾ ಕೈಲಿ ಮಗು ಕೊಟ್ಟಿದ್ದೆ ವಿಕ್ರಮ್ ಹೊರಗಡೆ ಬಂದ್ಬಿಡ್ತಾನೆ. ಶಕುಂತಲಾ ಮಗುನ ಮಲಗಿಸಿದ್ದೆ ಹೊರಗಡೆ ಬಂದು ಹುಮನ್ ಕರೀತಾರೆ, ಬನ್ನಿ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು. ಆ ರೌಡಿ ನಿಮ್ಗೆ ಹೇಗ್ ಪರಿಚಯ? ಅವನ್ ಯಾಕೆ ಮನೆಗ್ ಬಂದ? ಆ ರೌಡಿ ಜೊತೆ ವೇದ ಸೇರಿ ತೊಟ್ಲು ಶಾಸ್ತ್ರ ಮಾಡಿದ್ದು ನನ್ಗಂತೂ ಯಾಕೋ ಸರಿ ಕಾಣಿಸ್ಲಿಲ್ಲ, ನಾನೇನ್ ಹೊರಡ್ತೀನಿ ಅಂತ ಹೇಳಿ ಶಕುಂತಲಾನಿಂದ ಹೊರಡ್ತಾರೆ. ಅವ್ರ ಮಾತ್ನೆಲ್ಲ ಕೇಳಿದ್ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಷ್ಟೇ ಬೇಜಾರ್ ಕೂಡ ಆಗಿ ಕಣ್ಣಲ್ಲಿ ನೀರ್ ಬರ್ತಾ ಇರತ್ತೆ ಅವನ್ಗೆ ಗೊತ್ತಿಲ್ದೆ. ಅದೇ ಶಾಕ್ ನಲ್ಲಿ ಅಮ್ಮ ಹೋಗ್ತಾರದ್ನೇ ನೋಡ್ತಾ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅಲ್ಲೇ ನಿಂತಿರ್ತಾನೆ ವಿಕ್ರಮ್. ವಿಕ್ರಮ್ ತಾಯಿ ಕಾರ್ ಡೋರ್ ಓಪನ್ ಮಾಡಿ ಕಾರತ್ತಿ ಕುಂತಿದ್ದೆ ವಿಕ್ರಮ್ಗೆ ರಿಯಲೈಸ್ ಆಗುತ್ತೆ ಅಮ್ಮ ನನ್ ಬಿಟ್ಟು ಹೋಗ್ತಾ ಇದಾರಂತ. ಅಲ್ಲಿಂದ ಅಮ್ಮ ಅಂತ ಕೂಗ್ತಾ ಓಡ್ ಬರ್ತಾನೆ. ಅಷ್ಟರಲ್ಲಿ ಶಕುಂತಲಾ ಅವ್ರ ಕಾರು ಮೂವ್ ಆಗ್ಬಿಡುತ್ತೆ. ಅಲ್ಲೇ ಇರೋ ವಿಕ್ರಮ್ ಜೀಪ್ ನ ತಗೊಂಡು ಶಕುಂತಲಾ ಇರೋ ಕಾರ್ನ ಫಾಲೋ ಮಾಡ್ಕೊಂಡು ವಿಕ್ರಮ್ ಹೊರಡ್ತಾನೆ. ವಿಕ್ರಮ್ ಹೋಗಿ ಶಕುಂತಲಾನ ಮೀಟ್ ಮಾಡ್ತಾನ, ನಾನೇ ನಿಮ್ ಮಗ ವಿಕ್ರಮ್ ಅಂತ ಹೇಳ್ಕೊಂತಾನ ಅನ್ನೋದ್ನೆಲ್ಲ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.